ನಾನೊಂದು ಮಾತನ್ನು ಹೇಳ್ತಾ ಇದ್ದೆ ಮೊನ್ನೆ, ಕವಿಯಾದರೂ ಆಗು ಕಿವಿಯಾದರೂ ಆಗು, ಕವಿಯಾದರೂ ಆಗು ಕಿವಿಯಾದರೂ ಆಗು, ಕವಿಯಾದರೂ ಚೆನ್ನ ಕಿವಿಯಾದರೂ ಚೆನ್ನ. ಕವಿಯಾದರೆ ಕನ್ನಡ ಕವಿತೆಗಳ ಬರೆಯುವೆ, ಕಿವಿಯಾದರೆ ಕನ್ನಡ ಕವಿತೆಗಳ ಕೇಳುವೆ. ತಾವೆಲ್ಲರೂ ಕೂಡ ಇದುವರೆಗೆ ಸುಮಾರು 14, 16, 17 ಜನ ಕವಿಗಳ, ಕವಯಿತ್ರಿಯರ ಕವನಗಳನ್ನು ಕೇಳಿದ್ದೀರಾ. ವಿದ್ಯಾರ್ಥಿಗಳು ಇಷ್ಟೊಂದು ತಾಳ್ಮೆಯಿಂದ ಕೂತ್ಕೊಂಡಿದ್ದು ಬಹಳ ಆಶ್ಚರ್ಯವನ್ನುಂಟು ಮಾಡ್ತದೆ. ಕಾವ್ಯಶಾಸ್ತ್ರ ವಿನೋದೇನ ಕಾಲೋ ಗಚ್ಚತಿ ಧೀಮತಾಂ ಮೂರ್ಖಾಣಾಂತು ವ್ಯಸನೇನ ನಿದ್ರಯ ಕಲಹೇನವ ಅಂತ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಹಾಗೆ ತಾವೆಲ್ಲರೂ ಕೂಡ ಈ ಕಾವ್ಯಶಾಸ್ತ್ರಗಳನ್ನು ಕೇಳ್ತಾ ಕೂತ್ಕೊಂಡಿದ್ದಕ್ಕಾಗಿ ಎಲ್ಲ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದನೆಗಳು ಹೇಳ್ತಾ ಇದ್ದೇನೆ. ಸಿರಿಗೆರೆ ಬೃಹನ್ ಮಠಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ, ಘನತೆ, ಗೌರವ ಇದೆ. ಸಿರಿಗರ ಬಡಿದವರನ್ನು ಸರಿದಾರಿಯಲ್ಲಿ ತಂದು ನಿಲ್ಲಿಸುವಂಥ ಜವಾಬ್ದಾರಿಗೆ ಹೆಗಲು ಕೊಟ್ಟಂಥ ಮಠ ಸಿರಿಗೆರೆ. ಇನ್ನೊಂದು ಸಲ ರಿಪೀಟ್ ಮಾಡ್ತೇನೆ, ರಿಪೀಟ್ ಮಾಡಬಾರ್ದು ಅಂತ ಮುಕುಂದರಾಜ್ ಅವರು ಹೇಳಿದ್ದಾರೆ. ರಿಪೀಟ್ ಮಾಡ್ಬೋದು. ಸಿರಿಗರ ಬಡಿದವರನ್ನ, ಬಸವಣ್ಣವ್ರು ಹೇಳೋ ಹಾಗೆ ಸಿರಿಗರ ಬಡಿದವರನ್ನ, ಸಿರಿಗರ ಹೊಡೆದವರನ್ನ ಸರಿದಾರಿನಲ್ಲಿ ತಂದು ನಿಲ್ಲಿಸುವಂಥ ಮಹಾಮಣಿಹಕ್ಕೆ ಹೆಗಲು ಕೊಟ್ಟಿದೆ ಸಿರಿಗರ ಬೃಹನ್ಮಠ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಷ್ಟಪಡ್ತೇವೆ. ಈ ಮಠ ಬರೀ ಒಂದು ಧಾರ್ಮಿಕ ಮಠವಾಗಿ, ಆಧ್ಯಾತ್ಮಿಕ ಪೀಠವಾಗಿ ಕೆಲಸ ಮಾಡ್ತಾ ಬಂದಿಲ್ಲ. ಇದು ಈ ನಾಡಿನ ಸಾಂಸ್ಕೃತಿಕ ಪ್ರಜ್ಞೆಯಾಗಿ, ಸಾಮಾಜಿಕ ಪ್ರಜ್ಞೆಯಾಗಿ, ವೈಚಾರಿಕ ಪ್ರಜ್ಞೆಯಾಗಿ, ಧಾರ್ಮಿಕ ಪ್ರಜ್ಞೆಯಾಗಿ, ಎಲ್ಲಕ್ಕಿಂತಲೂ ಮುಖ್ಯವಾಗಿ ಸಾಕ್ಷಿ ಪ್ರಜ್ಞೆಯಾಗಿ, ಸಾಕ್ಷಿಗಲ್ಲಾಗಿ ಈ ಮಠ ಸುಮಾರು ವರ್ಷಗಳಿಂದ, ಶತಶತಮಾನಗಳಿಂದ ಕರ್ನಾಟಕದ ಇತಿಹಾಸದಲ್ಲಿ ತನ್ನದೇ ಆದಂಥ ಮಹತ್ವದ ಭೂಮಿಕೆಯನ್ನು ನಿರ್ವಹಿಸಿದೆ ಅನ್ನುವಂಥ ಮಾತನ್ನು ಇಡೀ ನಾಡು ಮುಕ್ತ ಮನಸ್ಸಿನಿಂದ ಒಪ್ಪಿಕೊಳ್ಳುತ್ತೆ, ಮುಕ್ತ ಕಂಠದಿಂದ ಪ್ರಶಂಸಿಸ್ತದೆ.
ಈ ಬೃಹನ್ ಮಠದ ವ್ಯಾಪ್ತಿ ಮತ್ತು ವಿಸ್ತಾರ ತುಂಬ ದೊಡ್ಡದಾಗಿದೆ, ಬೃಹದಾಕಾರವಾಗಿದೆ. ಪರಮಪೂಜ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪರಮಪೂಜ್ಯರ ಹಿಂದಿನ ಜಗದ್ಗುರುಗಳು, ಸಮಯ ಹಾಗೂ ಶಿಸ್ತು ಪಾಲನೆಗೆ ತುಂಬ ಕಟ್ಟುನಿಟ್ಟು. ಒಂದು ನಿಮಿಷ ಕೂಡ ಆಚೆ ಈಚೆ ಆಗ್ತಾ ಇರಲಿಲ್ಲ. ಮುಖ್ಯಮಂತ್ರಿನೇ ಬರಲಿ, ಯಾರೇ ಬರಲಿ, ಸಮಯದ ಆಚೆ ಹೋಗೋ ಹಾಗಿಲ್ಲ, ಸಮಯೋಲ್ಲಂಘನ ಮಾಡೋ ಹಾಗಿಲ್ಲ, ಸೀಮೋಲ್ಲಂಘನ ಮಾಡೋ ಹಾಗಿಲ್ಲ, ಸಮಯೋಲ್ಲಂಘನ ಮಾಡೋ ಹಾಗಿಲ್ಲ. ಅಷ್ಟೊಂದು ಕಟ್ಟುನಿಟ್ಟು. ಅದೇ ಪರಂಪರೆಯಲ್ಲಿ ಮುಂದುವರೆದುಕೊಂಡಂಥ ಪರಮ ಪೂಜ್ಯ ಜಗದ್ಗುರುಗಳು ಅದೇ ರೀತಿಯಾದಂತಹ ವರ್ಚಸ್ಸನ್ನು ಬೆಳೆಸಿಕೊಂಡು ಇವತ್ತು ನಾಡಿನ ಸಾಂಸ್ಕೃತಿಕ ಹಾಗೂ ವೈಚಾರಿಕ ಪ್ರಜ್ಞೆಯಾಗಿ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವಾಗ ನನಗೆ ತರಳುಬಾಳು ಸಾಹಿತ್ಯಿಕ ಸಾಂಸ್ಕೃತಿಕ ವೈಚಾರಿಕ ತ್ರೈಮಾಸಿಕ ಪತ್ರಿಕೆಯ 51ನೆಯ ಕೃತಿಯನ್ನು, ಸಂಚಿಕೆಯನ್ನು ಉದ್ಘಾಟನೆ ಮಾಡುವಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ನಾವೆಲ್ಲರೂ ಕೂಡ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಕವಿಗಳು ಸೇರಿ ಈ ಒಂದು 51ನೆಯ ಸಂಚಿಕೆಯನ್ನು ಲೋಕಾರ್ಪಣೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಪರಮ ಪೂಜ್ಯರು ಹೇಳುವಂಥ ಒಂದು ಮಾತನ್ನು ನಾನು ಜ್ಞಾಪಿಸಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾವಾಗಲೂ ಗ್ರಂಥವನ್ನು ಬಿಡುಗಡೆ ಮಾಡುವಾಗ ಆಗಲಿ ಅಥವಾ ಪತ್ರಿಕೆಗಳನ್ನು ಬಿಡುಗಡೆ ಮಾಡುವಾಗಲಿ ಎದೆ ಮೇಲೆ ಇಟ್ಕೊಂಡು ಬಿಡುಗಡೆ ಮಾಡಬಾರ್ದು. ಎದೆ ಮೇಲೆ ಇಟ್ಕೊಂಡು ಬಿಡುಗಡೆ ಮಾಡಬಾರ್ದು, ಅದನ್ನು ತಲೆ ಮೇಲೆ ಇಟ್ಕೊಂಡು ಬಿಡುಗಡೆ ಮಾಡಬೇಕು ಅನ್ನುವಂಥ ಮಾತನ್ನು ಪರಮ ಪೂಜ್ಯರು ಹೇಳಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೇನೆ. ಯಾಕೆಂದರೆ ಎದೆ ಮೇಲೆ ಯಾರು ಇಟ್ಕೊಂಡಿರ್ತಾರೆ ಹೇಳಿ? ಪೊಲೀಸ್ನವರು ಅರೆಸ್ಟ್ ಮಾಡಿಕೊಂಡು ಈ ಸ್ಲೇಟ್ ಮೇಲೆ ಬರೆದು ಪಾಟಿ ಮೇಲೆ ಬರೆದು ನಿಲ್ಲಿಸಿರ್ತಾರೆ. ಅದಕ್ಕೋಸ್ಕರ ಯಾವತ್ತೂ ಕೂಡ ಗ್ರಂಥಕ್ಕೆ ಶಿರೋಧಾರ್ಯ ಗೌರವ ಸಲ್ಲಬೇಕು. ಮಸ್ತಕ ಸಂಯೋಗಕ್ಕೆ ಗ್ರಂಥ ಸಿದ್ಧವಾಗಿರ್ತದೆ. ಅದಕ್ಕೋಸ್ಕರ ಯಾವುದೇ ಒಂದು ಗ್ರಂಥವನ್ನು, ಒಂದು ಪತ್ರಿಕೆಯನ್ನು, ಸಂಚಿಕೆಯನ್ನು ಬಿಡುಗಡೆ ಮಾಡುವಾಗ ಎಲ್ಲರೂ ಕೂಡ ತಲೆ ಮೇಲೆ ಇಟ್ಟುಕೊಂಡು ಗ್ರಂಥವನ್ನು ಬಿಡುಗಡೆ ಮಾಡಬೇಕು ಅನ್ನುವಂಥ ಒಂದು ಹೊಸ ವಿಚಾರವನ್ನು ನಾಡಿಗೆ ಕೊಟ್ಟಿದ್ದಾರೆ. ಅವರ ಮಾತನ್ನು ಕೇಳಿಸ್ಕೊಂಡಾದ್ಮೇಲೆ ನಾವು ತುಮಕೂರಿನಲ್ಲಿ ಅಥವಾ ಎಲ್ಲೇ ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ಹೋದಾಗ ಬುದ್ಧಿಯವರೇ, ನಾವು ಗ್ರಂಥವನ್ನು ಮೇಲೆ ಇಟ್ಕೊಂಡು ಬಿಡುಗಡೆ ಮಾಡೋದನ್ನು ರೂಢಿಸ್ಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ. ಅದು ಅಕ್ಷರಶಃ ಸತ್ಯ ಕೂಡ ಹೌದು. ಅದು ನಮ್ಮ ಸಾಕ್ಷಿ ಪ್ರಜ್ಞೆ ಒಪ್ಪುವಂಥ ಮಾತು. ಆ ನಿಟ್ಟಿನಲ್ಲಿ ಇವತ್ತಿನ ದಿನ ಈ ಒಂದು ಕೃತಿ, ಈ ಒಂದು ಸಂಚಿಕೆ ಸುಮಾರು 50 ವರ್ಷಗಳ ಒಂದು ಸುವರ್ಣ ಮಹೋತ್ಸವದ ಕಾಲಘಟ್ಟದವರೆಗೆ ನಾಡಿನ ಜನಗಳನ್ನು ತಿದ್ದುತ್ತಾ ತೀಡ್ತಾ ಅವರಿಗೆ ಮಾರ್ಗದರ್ಶನ ಮಾಡ್ತಾ ಬಂದಿದೆ. ಅಂಥ ಪತ್ರಿಕೆ 50 ವರ್ಷಗಳನ್ನು ಪೂರೈಸಿ ಇವತ್ತು 51ನೇ ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದೆ. ಇನ್ನೂ ಈ ಪತ್ರಿಕೆ ಶತಮಾನವನ್ನು ಪೂರೈಸಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ನಾವು ಈ ಪತ್ರಿಕೆಯ ಸಂಚಿಕೆಯ ಉದ್ಘಾಟನೆಯನ್ನು ಅತ್ಯಂತ ಹರ್ಷದಿಂದ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಅದ್ರ ಜೊತೆಯಲ್ಲಿ ಇನ್ನೊಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಸಾರಸ್ವತ ಲೋಕದಲ್ಲಿ ಏನಾಗಿದೆ ಪರಿಸ್ಥಿತಿ ಅಂದರೆ, ಒಂದು ಮಾತಿದೆ, ಬಳಸಿ ಬ್ರಹ್ಮಚಾರಿ ಉಂಡು ಉಪವಾಸಿ ಅಂತ, ಬಳಸಿ ಬ್ರಹ್ಮಚಾರಿ ಉಂಡು ಉಪವಾಸಿ ಅಂತ. ಹಾಗೆ ಸ್ವಾಮೀಜಿಗಳು ಬರೆದ್ರೂ ಕೂಡ ಸಾಹಿತಿಗಳಲ್ಲ ಅನ್ನುವಂಥ ಒಂದು ಭಾವನೆ ಜನಗಳಲ್ಲಿ ಮೂಡಿದೆ. ಅದಕ್ಕೋಸ್ಕರ ಸಾಹಿತ್ಯ ಸಮ್ಮೇಳನದಲ್ಲಿ ಸಾಮಾನ್ಯವಾಗಿ ಸ್ವಾಮೀಜಿಗಳನ್ನು ತೊಡಗಿಸಿಕೊಳ್ಳುವಂಥ ಒಂದು ಪ್ರಕ್ರಿಯೆ ಇಲ್ಲ. ಸಾಕಷ್ಟು ಜನ ಬರೆಯೋ ಸ್ವಾಮಿಗಳಿದ್ದಾರೆ, ಆದರೆ ಸ್ವಾಮೀಜಿಗಳು ಬರೆದ್ರೂ ಕೂಡ ಸಾಹಿತಿಗಳಲ್ಲ. ಈ ನಾಡಿನ ಸಾಕ್ಷಿ ಪ್ರಜ್ಞೆಯನ್ನು, ವೈಚಾರಿಕ ಪ್ರಜ್ಞೆಯನ್ನು ಎಚ್ಚರಿಸೋದಕ್ಕಾಗಿ ಸಾಕಷ್ಟು ಜನ ಸ್ವಾಮಿಗಳು ಬರೀತಾ ಇದ್ದಾರೆ. ಎಲ್ಲ ಸ್ವಾಮಿಗಳು ಬರೆಯೋದಿಲ್ಲ, ಆದರೆ ಸಾಕಷ್ಟು ಜನ ಸ್ವಾಮಿಗಳು ಬರೀತಾ ಇದ್ದಾರೆ. ಅಂತಹ ಅವರ ಬರವಣಿಗೆಯಿಂದ, ಅವರ ಲೇಖನಗಳಿಂದ ಎಷ್ಟೋ ಜನ ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಉದಾಹರಣೆಗಾಗಿ ಬಿಸಿಲು ಬೆಳದಿಂಗಳು ಅನ್ನುವಂಥ ಪರಮ ಪೂಜ್ಯರ ವಿಜಯ ಕರ್ನಾಟಕದಲ್ಲಿ ಬರತಕ್ಕಂಥ ಒಂದು ಅಂಕಣ ನಾಡಿಗರ ಮನಸ್ಸನ್ನು, ನಾಡಿಗರ ವೈಚಾರಿಕ ಪ್ರಜ್ಞೆಯನ್ನು ಮುಟ್ಟಿಸ್ತಾ ಬಂದಿದೆ. ಸ್ವಾಮೀಜಿಗಳು ಏನನ್ನಾದರೂ ಹೇಳಬೇಕಾದಾಗ ಒಪ್ಪಂದ ಮಾಡ್ಕೊಳ್ಳೋದಿಲ್ಲ, ನೇರವಾಗಿ ಪ್ರಖರವಾಗಿ ಹೇಳುವಂಥದ್ದನ್ನು ರೂಢಿಸಿಕೊಂಡಿದ್ದಾರೆ. ಹಾಗೆ ಎಲ್ಲಿ ತಪ್ಪಿದ್ದಾರೆ, ಯಾರು ತಪ್ಪಿದ್ದಾರೆ ಅವರಿಗೆ ಚಾಟಿ ಏಟನ್ನು ಕೊಟ್ಟು ಅವರು ಅದನ್ನು ತಿದ್ದುತ್ತಾ ಬಂದಿದ್ದನ್ನು ನಾವು ನೋಡ್ತಾ ಬಂದಿದ್ದೀವಿ. ಒಂದು ಪೀಳಿಗೆ, ಒಂದು ಜನ್ರೇಷನ್ ಅವರನ್ನು ಓದ್ತಾ ಬಂದಿದೆ. ಸಾಕಷ್ಟು ಜನ ಸ್ಫೂರ್ತಿಯನ್ನು ಪಡೆದಿದ್ದಾರೆ. ಈ ರೀತಿಯಾಗಿ ನಾಡನ್ನು ಎಚ್ಚರಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಬಂದಿದ್ದರಿಂದ ಇದೇ ರೀತಿ ಅನೇಕ ಸ್ವಾಮೀಜಿಗಳು ಕೂಡ ಬರೆಯುವಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದಾರೆ. ಆದರೂ ಕೂಡ ಸಾಹಿತಿಗಳಲ್ಲ, ಸಾಹಿತ್ಯದ ಒಂದು ಗಡಿನೇ ಅವ್ರದ್ದಲ್ಲ ಅನ್ನುವಂಥ ಲೆಕ್ಕದಲ್ಲಿ ನೋಡುವಂಥ ಒಂದು ಪರಿಸ್ಥಿತಿ, ಮಾನಸಿಕತೆ ನಿರ್ಮಾಣವಾಗಿದೆ. ಮುಂದಿನ ದಿನಗಳಲ್ಲಿ ಇದು ರಿಪೇರಿ ಆಗ್ತದೆ, ಇದು ತಿದ್ದಲ್ಪಡ್ತದೆ. ಸ್ವಾಮೀಜಿಗಳು ಕೂಡ ಸಾಹಿತ್ಯದ ವೇದಿಕೆಗಳಲ್ಲಿ ಕವನಗಳನ್ನು ಓದುವಂತಹ, ವಿಚಾರಗಳನ್ನು ಮಂಡಿಸುವಂತಹ ಒಂದು ಸತ್ ಪರಂಪರೆ ಸಾಧ್ಯವಾದರೆ ಇದೇ ಮಂಡ್ಯ ಸಮ್ಮೇಳನದಿಂದಲೇ ಪ್ರಾರಂಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮುಕುಂದರಾಜು ಅವರು ಮತ್ತು ಶ್ರೀನಿವಾಸ ಮೂರ್ತಿಯವರು ಅದನ್ನು ತಲುಪಿಸ್ಬೇಕಾದವರಿಗೆ ತಲುಪಿಸ್ಲಿ ಅಂತ ನಮ್ಮ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡಂಥ ಮುಕುಂದರಾಜುರವರಿಗೆ ನಾನು ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಯಲ್ಲಿ ಕೊನೆಯದಾಗಿ, ಸಮಯದ ಅಭಾವದಿಂದ ಜಾಸ್ತಿ ಮಾತಾಡಲಿಕ್ಕೆ ನಾನು ಹೋಗೋದಿಲ್ಲ. ಕೊನೆಯದಾಗಿ ಒಂದು ಕನ್ನಡದ ಬಗ್ಗೆ ಒಂದು ಮಾತಿದೆ. ಅದೊಂದು ಇಲ್ಲಿ ನಾನು ಓದಿಬಿಟ್ಟು ನನ್ನ ಮಾತುಗಳನ್ನು ಪೂರೈಸ್ತಾ ಇದ್ದೇನೆ. ಕನ್ನಡವೇ ನನ್ನ ಕೂಡಲ ಸಂಗಮ ದೇವ, ನನ್ನ ನಡೆ ಕನ್ನಡ, ನನ್ನ ನುಡಿ ಕನ್ನಡ, ನನ್ನ ಗುಡಿ ಕನ್ನಡ, ನನ್ನ ಗಡಿ ಕನ್ನಡ, ನನ್ನ ಆಟ ಕನ್ನಡ, ನನ್ನ ಪಾಠ ಕನ್ನಡ, ನನ್ನ ಓಟ ಕನ್ನಡ, ನನ್ನ ಊಟ ಕನ್ನಡ, ನನ್ನ ನೋಟ ಕನ್ನಡ, ನನ್ನ ಬೇಟ ಕನ್ನಡ, ನನ್ನ ಒಲವು ಕನ್ನಡ, ನನ್ನ ನಿಲುವು ಕನ್ನಡ, ನನ್ನ ನಾಡು ಕನ್ನಡ, ನನ್ನ ನಾಡಿ ಕನ್ನಡ, ನನ್ನ ಕನಸು ಕನ್ನಡ, ನನ್ನ ಮನಸ್ಸು ಕನ್ನಡ, ನನ್ನ ಸೊಗಸು ಕನ್ನಡ, ನನ್ನ ಉಸಿರು ಕನ್ನಡ, ನನ್ನ ಬುದ್ಧ ಕನ್ನಡ, ನನ್ನ ಬಸವ ಕನ್ನಡ, ನನ್ನ ಅಕ್ಕ ಕನ್ನಡ, ನನ್ನ ಅಲ್ಲಮ ಕನ್ನಡ, ನನ್ನ ಕ್ರಿಸ್ತ ಕನ್ನಡ, ನನ್ನ ಪೈಗಂಬರ್ ಕನ್ನಡ. ಕನ್ನಡವೇ ನನ್ನ ಕೂಡಲ ಸಂಗಮ, ಕನ್ನಡವೇ ನನ್ನ ಚನ್ನಮಲ್ಲಿಕಾರ್ಜುನ, ಕನ್ನಡವೇ ನನ್ನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕನ್ನಡವೇ ನನ್ನ ಗುಹೇಶ್ವರ, ಕನ್ನಡವೇ ನನ್ನ ಕೂಡಲ ಚನ್ನ ಸಂಗಮ ದೇವ, ಕನ್ನಡವೇ ನನ್ನ ರಾಮನಾಥ, ಕನ್ನಡವೇ ನನ್ನ ವಿಶ್ವನಾಥ, ಕನ್ನಡವೇ ನನ್ನ ಭಗವದ್ಗೀತೆ, ಕನ್ನಡವೇ ನನ್ನ ಬೈಬಲ್, ಕನ್ನಡವೇ ನನ್ನ ಕುರಾನ್, ಕನ್ನಡವೇ ನನ್ನ ಕಾಶಿ, ಕನ್ನಡವೇ ನನ್ನ ಕೇದಾರಧಾಮ, ಕನ್ನಡವೇ ನನ್ನ ಕಾಬಾ, ಕನ್ನಡವೇ ನನ್ನ ಬಾಬಾ, ಕನ್ನಡವೇ ನನ್ನ ವೆಟಿಕನ್ ಸಿಟಿ, ಕನ್ನಡವೇ ನನ್ನ ಸಿಲಿಕಾನ್ ಸಿಟಿ, ಕನ್ನಡವೇ ನನ್ನ ಈಶ್ವರ, ಕನ್ನಡವೇ ನನ್ನ ಈಶಾವಾಸ್ಯ, ಕನ್ನಡವೇ ನನ್ನ ಅಹಂ ಬ್ರಹ್ಮಾಸ್ಮಿ, ಕನ್ನಡವೇ ನನ್ನ ತತ್ವಮಸಿ, ಕನ್ನಡವೇ ನನ್ನ ತೀರ್ಥ, ಕನ್ನಡವೇ ನನ್ನ ಯಾತ್ರೆ, ಕನ್ನಡವೇ ನನ್ನ ಪ್ರಣವ ಮಂತ್ರ, ಕನ್ನಡವೇ ನನ್ನ ಭೂರ್ಭುವಃ ಸ್ವಃ, ಕನ್ನಡವೇ ನನ್ನ ದ್ವಿಪದಿ, ಕನ್ನಡವೇ ನನ್ನ ತ್ರಿಪದಿ, ಕನ್ನಡವೇ ನನ್ನ ಚತುಷ್ಪದಿ, ಕನ್ನಡವೇ ನನ್ನ ಸಪ್ತಪದಿ. ನನ್ನ ತಂದೆ ಕನ್ನಡ, ನನ್ನ ತಾಯಿ ಕನ್ನಡ, ನನ್ನ ಬಂಧು ಕನ್ನಡ, ನನ್ನ ಬಳಗ ಕನ್ನಡ. ಕನ್ನಡವೇ ನನ್ನ ಸ್ವರ್ಗ, ಕನ್ನಡವೇ ನನ್ನ ಕೈಲಾಸ, ಕನ್ನಡವೇ ನನ್ನ ಅಮರಾವತಿ, ಕನ್ನಡವೇ ನನ್ನ ಅಲಕಾಪುರಿ. ಕಳೆದ ತಿಂಗಳು ಶರದ್ ಋತುವಿನ ಕಳೆದ ತಿಂಗಳು ಆಶ್ವೀಜ ಮಾಸದಲ್ಲಿ ನಾವು ನಾಡ ಹಬ್ಬವನ್ನು ಆಚರಿಸಿದ್ದೇವೆ. ಶರದ್ ಋತುವಿನ ಈ ಕಾರ್ತಿಕ ಮಾಸದಲ್ಲಿ ನಾವು ನುಡಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಚಿತ್ರದುರ್ಗದ ಜಿಲ್ಲೆಯ ಸಾಕ್ಷಿ ಕೇಂದ್ರ, ಜನತೆಯ ಸಾಕ್ಷಿ ಕೇಂದ್ರವಾದಂಥ ಈ ಶ್ರದ್ಧಾ ಕೇಂದ್ರವಾದಂಥ ಬೃಹನ್ಮಠದಲ್ಲಿ 3 ದಿನಗಳ ಕಾಲ ಕನ್ನಡ ಹಬ್ಬ ನಡೆದುಕೊಂಡು ಬರ್ತಿದೆ. ಎಷ್ಟೋ ಪ್ರತಿಭೆಗಳು ಇಲ್ಲಿ ಅನಾವರಣಗೊಳ್ತಾ ಇದ್ದಾವೆ. ಕವಿಗಳಿಗೆ ಅವಕಾಶ ಸಿಗ್ತಾ ಇದೆ, ಅವರಿಗೆ ಒಂದು ಅಭಿವ್ಯಕ್ತಿಗೆ ಒಂದು ವೇದಿಕೆ ಸಿಗ್ತಾ ಇದೆ. ಇಂಥ ಒಂದು ವೇದಿಕೆಯನ್ನು ನಿರ್ಮಿಸಿ ಎಲ್ಲರ ಕವಿತೆಗಳನ್ನು ಸಮಾಧಾನ ಮನಸ್ಕರಾಗಿ ಪೂಜ್ಯರು ಕೇಳ್ತಾ ಇದ್ದಾರೆ. ಪೂಜ್ಯರು ತಾವು ಕೇಳೋದು ಮಾತ್ರ ಅಲ್ಲ, ಇಲ್ಲಿ ಕೂತ್ಕೊಂಡು ಕೇಳುವಂಥ ತಮ್ಮನ್ನು ಕೂಡ ಸರಿಪಡಿಸಿದ್ದಾರೆ. ಸಾಮಾನ್ಯವಾಗಿ ನಾವೇನಾದರೂ ಇಷ್ಟು ಕಾರ್ಯಕ್ರಮ ಆ ಕಡೆ ಮಾಡ್ತಾ ಇದ್ರೆ ವಾಕೌಟು ಟಾಕೌಟು ಎಲ್ಲ ನಡೀತಾ ಇರ್ತದೆ, ಎದ್ದು ಹೋಗಿಬಿಡ್ತಾರೆ. ಊಟಕ್ಕೆ ಸಮಯ ಆಯಿತು ಅಂದರೆ ಏನನ್ನು ಕೇಳೋದಿಲ್ಲ, ಅಮೃತ ಕೊಡ್ತೀವಿ ಅಂದರೂ ಕೇಳೋದಿಲ್ಲ. ಆದರೆ ಈ ಒಂದು ಪರಂಪರೆಯನ್ನು ಇಲ್ಲಿ ರೂಢಿಸಿದ್ದಾರೆ, ಅದು ನನಗೆ ತುಂಬ ಸಂತೋಷ ಆಗ್ತದೆ. ಕೊನೆಯದಾಗಿ ಇನ್ನೊಂದು ಮಾತನ್ನು, ನಾವು ಕಾರ್ ತೊಗೊಂಡು ಬರ್ತಾ ಇದ್ದೀವಿ. ಅಲ್ಲೊಬ್ಬ ವಿದ್ಯಾರ್ಥಿಗೆ ಕಾರ್ಯಕ್ರಮ ಎಲ್ಲಿ ನಡೀತದೆ ಅಂತ ನಾವು ಕಾರ್ ನಿಲ್ಲಿಸಿ ಕೇಳಿದ್ವಿ. ಅವನಿನ್ನೂ ಸುಮಾರು 8 ಇರ್ಬೋದು ಆ ಹುಡುಗ. ಮೊದಲು ಪಾದರಕ್ಷೆಗಳನ್ನು ಕಳಚಿಬಿಟ್ಟು ನಮ್ಮ ಹತ್ರಕ್ಕೆ ಬಂದು ಕೈ ಮುಗಿದು ಏನು ಬುದ್ಧಿ ಅಂತ ಕೇಳ್ದ. ಇಲ್ಲಪ್ಪ, ಇಲ್ಲಿ ಕಾರ್ಯಕ್ರಮ ಎಲ್ಲಿ ನಡೀತದೆ ಅಂತ ಕೇಳಿದಾಗ ಅವನು ಈ ಕಡೆ ನಡೀತದೆ ಅಂತ ಹೇಳ್ದ. ಅದು ಸಂಸ್ಕಾರ, ಅದು ಸಂಸ್ಕಾರ.
ಸ್ವಾಮೀಜಿಗಳು ಏನು ಮಾಡ್ತಾರೆ ಅಂತ ಯಾರಾದರೂ ಏನಾದರೂ ಕೇಳಿದ್ರೆ ಈ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಈ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕೆರೆಗೋಡಿ ರಂಗಾಪುರ ಮಠ ಇದೆ. ಸುಮಾರು ಅಲ್ಲಿ 15-20 ಕಿಲೋಮೀಟರ್ದಲ್ಲಿ ಯಾವುದೇ ಒಬ್ಬರು ಸ್ವಾಮೀಜಿಗಳ ಕಾರ್ ಹೋದರೂ ಕೂಡ ಜನಗಳು ಕೈ ಮುಗೀತಾರೆ. ಉತ್ತರ ಕರ್ನಾಟಕದಲ್ಲಿ ಯಾವುದೇ ಒಬ್ಬ ಸ್ವಾಮೀಜಿಗಳ ಕಾರ್ ಹೋದರೂ ಕೂಡ ಕಾವಿ ಕಣ್ತು ಅಂತಂದರೆ ಕೈ ಮುಗಿಯುವಂಥ ಒಂದು ಪರಂಪರೆ ಆಯಾ ಕ್ಷೇತ್ರದಲ್ಲಿರ್ತಕ್ಕಂಥ ಮಠಮಾನ್ಯಗಳು ಆ ಜನಗಳಲ್ಲಿ ಸಂಸ್ಕಾರವನ್ನು ಬಿತ್ತುವಂಥ ಕೆಲಸವನ್ನು ಮಾಡಿವೆ. ಇವತ್ತು ವಿದ್ಯೆಯನ್ನು ನಾವೆಲ್ಲರೂ ಕೊಡ್ತಾ ಇದ್ದೀವಿ, ಸಂಸ್ಕಾರ ಕೊಡ್ತಾ ಇಲ್ಲ. ಸಾಕ್ಷರರು ವಿಪರೀತರಾದರೆ ರಾಕ್ಷಸರು ಅನ್ನುವಂಥ ಮಾತಿದೆ. ಸಾಕ್ಷರಾಹ ವಿಪರೀತಾಶ್ಚೇತ್ ರಾಕ್ಷಸ ಏವ ಕೇವಲಂ ಅಂತ ಒಂದು ಮಾತಿದೆ. ಸರಸ ಅನ್ನುವಂಥ ಪದವನ್ನು ನೀವು ಉಲ್ಟಾ ಓದಿದರೆ ಸರಸ, ಕನಕ ಅನ್ನುವಂಥ ಪದವನ್ನು ನೀವು ಉಲ್ಟಾ ಓದಿದರೆ ಕನಕ, ನಮನ ಅನ್ನುವಂಥ ಪದವನ್ನು ನೀವು ಉಲ್ಟಾ ಓದಿದರೆ ನಮನ, ಗದಗ ಅನ್ನುವಂಥ ಪದವನ್ನು ಉಲ್ಟಾ ಓದಿದರೆ ಅದು ಗದಗ. ಅದೇ ಸಾಕ್ಷರ ಅನ್ನುವಂಥ ಪದವನ್ನು ಉಲ್ಟಾ ಓದಿದರೆ ರಾಕ್ಷಸ. ಅದಕ್ಕೋಸ್ಕರ ಸಾಕ್ಷರರು ವಿಪರೀತರಾದರೆ ರಾಕ್ಷಸರಾಗ್ತಾರೆ. ಆದ್ದರಿಂದ ವಿದ್ಯೆ ಬರೀ ವಿದ್ಯೆ ಅಲ್ಲ, ಸಂಸ್ಕಾರದ ಜೊತೆಗಿರ್ತಕ್ಕಂಥ ವಿದ್ಯೆ ಬಹಳ ಮುಖ್ಯ ಅನ್ನೋದನ್ನು ಅರಿತುಕೊಂಡಂಥ ಮಠಮಾನ್ಯಗಳು, ಅಲ್ಲಿನ ಸ್ವಾಮೀಜಿಗಳು ಮತ್ತು ಅಲ್ಲಿನ ಒಂದು ಸಾಹಿತ್ಯ ಪರಂಪರೆ, ಕವಿಗಳು, ಸಾರಸ್ವತ ಮಾನರಸರು ಅವರೆಲ್ಲರೂ ಕೂಡ ನಾಡು ನುಡಿಗಳನ್ನು ಮತ್ತು ಜನಗಳನ್ನು ತಿದ್ದುವಂಥ ಕೆಲಸ ಮಾಡ್ತಾ ಬಂದಿದ್ದಾರೆ. ಅಂಥ ಎಲ್ಲ ಕವಿ ಮಹಾನುಭಾವರಿಗೆ, ಸಾರಸ್ವತ ಲೋಕದ ಎಲ್ಲ ದಿಗ್ಗಜರಿಗೆ ಮತ್ತು ಎಲ್ಲ ಸ್ವಾಮೀಜಿಗಳಿಗೆ ಮತ್ತು ಪರಮಪೂಜ್ಯ ಈ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿದಂತಹ ಜಗದ್ಗುರುಗಳವರಿಗೆ ಇನ್ನೊಮ್ಮೆ ನಮ್ಮ ನುಡಿ ನಮನವನ್ನು ಸಲ್ಲಿಸಿ, ನುಡಿ ಗೌರವವನ್ನು ಸಲ್ಲಿಸಿ, ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭ ಹಾರೈಸಿ, ಎಲ್ಲ ಕವಿಗಳಿಗೂ ಕೂಡ ತುಂಬ ಸತ್ವಯುತ ಗುಣಮಟ್ಟದ ಕವಿತೆಗಳನ್ನು ತಾವೆಲ್ಲ ಓದಿದ್ದೀರಾ, ಬಹಳ ಖುಷಿಯಾಯಿತು. ನಮ್ಮ ಚಿಂತನ ಚೆನ್ನಾಗಿ ನಮ್ಮ ಚಿರಂತೆಯವರು ಅವ್ರ ವಿಚಾರ ತುಂಬ ಚೆನ್ನಾಗಾಯಿತು. ನಾವು ಹೇಗೆ ಮಕ್ಕಳನ್ನ ತಯಾರು ಮಾಡಬೇಕು ಅನ್ನುವಂಥದ್ದು ಪ್ರಾಕ್ಟಿಕಲಿ ಅವ್ರು ಮಾಡಿ ತೋರಿಸಿದ್ರು. ಅದೊಂದು ಪಾಠ ನಮಗೆ. ನಾನು ಏನು ಕಲ್ತ್ಕೊಂಡೆ ಅಂದ್ರೆ ಅದೊಂದು ದೊಡ್ಡ ವಿಷಯವನ್ನು ನಾನು ಕಲ್ತ್ಕೊಂಡೆ. ಸೊ ನಾವು ಮಕ್ಕಳಲ್ಲಿ ಯಾವ ಭಾವನೆ ತುಂಬಬೇಕು, ಏನು ಮಾಡಿಕೊಟ್ಟಿದ್ದೀವಿ ಅನ್ನುವಂಥ ಒಂದು ನೈಜ ಚಿತ್ರಣವನ್ನು ಕೊಟ್ಟಿದ್ದಾರೆ. ಸೊ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅಂಥ ಒಂದು ಪರಿವರ್ತನಾ ಯುಗಕ್ಕೆ, ಪರಿವರ್ತನಾ ಮನ್ವಂತರಕ್ಕೆ ನಾಂದಿಯನ್ನು ಹಾಡಿಕೊಂಡು ಈ ದೇಶದ ಸಂಸ್ಕೃತಿಯನ್ನು, ಈ ದೇಶದ ವೈಚಾರಿಕ ಸಮೃದ್ಧಿಯನ್ನು ಅವತ್ತಿನ ವಚನಕಾರರು, ದಾಸರು, ಕವಿಗಳು, ಮಹಾಶಯರು ಬೆಳೆಸಿದ ಹಾಗೆ ಬೆಳೆಸೋಣ ಅಂತ ಹೇಳ್ತಾ ನಮ್ಮ ಮಾತುಗಳಿಗೆ ಪೂರ್ಣ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯ.